ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಇದು ಎಸ್ ಎನ್ ಕೆ ಹದಿಮೂರು ಮುನ್ನೂರ ಎಪ್ಪತ್ನಾಲ್ಕು ಜನವರಿ ಹದಿನೈದರ ಪ್ಲಾಂಟೇಶನ್ ಪ್ಲಾಂಟೇಶನ್ ಮಾಡಿದ್ದು. ಈಗ ಮಾಡಿ ಈಗ ಎಪ್ಪತ್ತೈದು ದಿವ್ಸಿಗೆ ಇದನ್ನ ಎಪ್ಪತ್ತು ಎಪ್ಪತ್ತೆರಡನೇ ದಿವ್ಸ ಗುಟ್ಕಾ ಬೆಲ್ಲ ಮುರುಕ್ ತೆಗ್ದೀವಿ. ಈಗ ಈಗ ಅದಕ್ಕೆ ಬೂಸ್ಟರ್ ಡೋಸ್ ಕೊಡ್ಬೇಕಾಗೈತಿ. ಮೊದ್ಲು ನಾವು ಬೂಸ್ಟರ್ ಡೋಸ್ ಕೊಡ್ಬೇಕಾದ್ರೆ ನಾಲ್ಕು ಆಳು ಹತ್ತಿದ್ದು, ನಾಲ್ಕರಿಂದ ಐದು ಹತ್ತಿದ್ದು. ಬೈಗುದ್ದಿಲೆ ಹಟ್ಟಿ ಒಬ್ರು ಇಬ್ರು ಹಡ್ಡೋದು, ಇಬ್ರು ಗೊಬ್ಬರ ಹಾಕೋದು, ಇದು ಒಂದು ದಿವ್ಸ ಲೇಬರ್ ತಿನ್ನಕೈತು. ಅದಕ್ಕೆ ಡಾಕ್ಟರ್ ಸಂಜಯ್ ಮಾಣಿ ಅವರು ಹಾಗೂ ನಮ್ಮ ನಾಗರಾಜ್ ಪಾಟೀಲ್ ಯಕ್ಕುಂಡಿ ಅವರು ಎಲ್ಲರೂ ಒಂದು ವಿಚಾರ ಮಾಡಿ ಈ ಒಂದು ಇದು ಮಷಿನ್ ಗ್ರಾಸ್ ಕಟಿಂಗ್ ಮಷಿನ್, ಇದು ಗ್ರಾಸ್ ಕಟಿಂಗ್ ಮಷಿನ್. ಇದು ಹುಲ್ಲದು ಕೊಯ್ಯಾಕದ ಮಷಿನ್ ಇರ್ತೈತಿ. ಅದ ಮಷಿನ್ಗೆ ನಾವು ಈಗ ಇದನ್ನೊಂದು ಬ್ಲೇಡ್ ಅಲ್ಟ್ರೇಷನ್ ಮಾಡಿ ಇದಕ್ಕೆ ಈ ಟೈಪ್ ಒಂದು ಬ್ಲೇಡ್ ಮಾಡ್ಕೊಂಡೀವಿ. ಬ್ಲೇಡ್ ಅಲ್ಟ್ರೇಷನ್ ಮಾಡ್ಕೊಂಡು ಈಗ ಗೊಬ್ಬರ ಹಾಕ ಹಾಕತ್ತೀವಿ. ಇದು ನಮಗೆ ಒಂದು ಎಕರೆಗೆ ಭಾಳ ಭಾಳ ಅಂದ್ರೆ ಒಂದು ಒಂದು ಲೀಟ್ರ್ ಪೆಟ್ರೋಲ್ದಾಗ ಒಂದು ಎಕರೆ ಮುಗಿತೈತಿ ಇದು. ಈಗ ನಾವು ಈಗ ಅರ್ಧ ಎಕರೆ ಹಾಕಿದೀವಿ, ಅರ್ಧ ಲೀಟ್ರ್ ಪೆಟ್ರೋಲ್ ಆಗೈತಿ ಈಗ. ಮತ್ತು ಇದಕ್ಕೆ ಮಾಡ್ಬೇಕಾದ್ರೆ ಬರೀ ಎರಡು ಆಳಾದ್ರೆ ಆರಾಮ್ ಒಂದು ಎಕರೆ ಆಗ್ತೈತಿ. ಇದಕ್ಕೆ ಈಗ ಅರ್ಧ ಎಕರೆ ಹಾಕಿರು ದೀಡ್ ತಾಸ್ನ್ಯಾಗ ಅರ್ಧ ಎಕರೆ ಹಾಕ್ಯಾರ. ಈಗ ಮತ್ತೆ ಈ ದೀಡ್ ತಾಸು ಒಟ್ಟು ಒಂದು ಎರಡೂರಿಂದ ಮೂರು ತಾಸ್ನ್ಯಾಗ ಒಂದು ಎಕರೆ ಗೊಬ್ಬರ ಹಾಕ್ಬೋದು. ಇದು ಯಾವ ಟೈಪ್ ಹಾಕ್ತಾರ ಹಾಕೋದು ಅನ್ನೋದು ನಿಮ್ಗೆ ತೋರಿಸ್ತೇನೆ ನಾನು.
ಇವು ಗೊಬ್ಬರದಲ್ಲಿ ಒಂಬತ್ತು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಎರಡು ಬ್ಯಾಗು ಹಾಗೂ ಯೂರಿಯಾ ಒಂದು ಒಂದು ಪೊಟ್ಯಾಶು ಮತ್ತು ಒಂದು ಹತ್ತು ಕಿಲೋ ಮೈಕ್ರೋನ್ಯೂಟ್ರಿಯೆಂಟ್ ಇದನ್ನ ಹಾಕ್ತಾ ಇದ್ದೀವಿ ಈಗ. ಇದ್ರ ಜೋಡಿ ಇದ್ರ ಜೋಡಿಗೆ ಒಂದು ಗ್ರೋತ್ ಪ್ರಮೋಟ್ರ್ ನೈಟ್ರೋಜೈಮ್ ಅಂಥೇಳಿ ಒಂದು ಗ್ರೋತ್ ಪ್ರಮೋಟರ್ ಅಂತ ಯೂಸ್ ಮಾಡಿ ನೋಡ್ಬೇಕಂತ ಒಂದು ಕಂಪ್ನಿಯವ್ರು ಹೇಳಿದರು. ಅದಕ್ಕೆ ಅದನ್ನೂ ಒಂದು ಇದ್ರಾಗ ನಾವು ಮಿಕ್ಸ್ ಮಾಡೀವಿ. ಈಗ ನೋಡೋಣ, ಈಗೆಲ್ಲ ಬೂಸ್ಟರ್ ಡೋಸ್ ಹಾಕೀವಿ. ಹುಟ್ಕಬ್ಬು ಮುರಿಯೋದ್ರಿಂದ ಅಗದಿ ಚೆನ್ನಾಗಿ ಮರಿ ಬಂದವ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಇದು ಇದಾದ ಕೂಡಲೇ ನಮಗೆ ನಾಲ್ಕು, ಇವು ನಾಲ್ಕು ಮರಿ ಮಾತ್ರ ಹುಟ್ಕಬ್ಬು ಮುರಿದ ಕೂಡಲೇ ಒಂದು, ಎರಡು, ಮೂರು, ನಾಲ್ಕು, ಐದು. ಇದು ಹುಟ್ಕಬ್ಬು ಮುರಿದ ನಂತರ ನಮಗೆ ಐದು ಮರಿ ಎಕ್ಸ್ಟ್ರಾ ಬಂದವ. ಇದೊಂದು ಭಾಳ ನಾವು ಐದು ನಾ ಮೂರ್ನಾಲ್ಕು ವರ್ಷದಿಂದ ಹುಟ್ಕಬ್ಬು ಮುರಿಯೋದು ಒಂದು ಪದ್ಧತಿ ಇಟ್ಕೊಂಡು ಯಾವಾಗೂ ಮರಿ ಕಬ್ಬು ಮೊಟ್ಟೆ ಆಗ್ತದೆ. ಅದ್ರ ಸಂಬಂಧ ಈ ಪದ್ಧತಿ ಇಟ್ಕೊಂಡು ಈಗ ಲವಣಿ ಮಾಡೇವಿ. ಈಗ ಇದನ್ನ ಗೊಬ್ಬರನೂ ಸಹ ಸರಿಯಾಗಿ ಎರಡು ಎರಡು ಸಸಿ ಮಧ್ಯದಲ್ಲಿ ಗೊಬ್ಬರ ಹಾಕತ್ತೀವಿ. ಅಂದ್ರೆ ಈ ಸಸಿಗೂ ಆಗ್ಬೇಕು, ಈ ಸಸಿಗೂ ಆಗ್ಬೇಕಂತ ಎರಡು ಮಧ್ಯದಲ್ಲಿ ಮರಿ ಗೊಬ್ಬರ ಹಾಕಿ ಮುಚ್ಚ ಮುಚ್ತಾ ಇದ್ದೀವಿ. ಮಷೀನಿಂದ ಗೊಬ್ಬರ ಹಾಕ್ಬೇಕಾದ್ರೆ ಯಾವಾಗೂ ಈ ಟೈಪ್ ಒಂದು ಸ್ವಲ್ಪ ನರ್ಮಸಿ ಇರಬೇಕು. ಭಾಳ ಪೂರಾನು ಒಣಗಿರಬಾರ್ದು ಹಾಗೂ ಪೂರಾನು ರಾಡಿ ರಾಡಿ ಆಗಿರಬಾರ್ದು. ಈ ಟೈಪ್ ಒಗ್ಗರಿಸಿದ್ದಾಗ ಮಾತ್ರ ಹಾಕಕ್ಕೆ ಭಾಳ ಈಸಿ, ಗೊಬ್ಬರ ಹಾಕಕ್ಕೆ ಭಾಳ ಈಸಿ ಆಗ್ತೈತಿ. ಕುಣಿನೂ ಚೆನ್ನಾಗಿ ಬೀಳ್ತಾವ. ಒಣದಲ್ಲೇ ಮಣ್ಣಾಗ ಹೊಡೆದ್ರೆ ಏನಾಗ್ತೈತಿ, ಮತ್ತು ರಿಟರ್ನ್ ಮಣ್ಣು ಒಳಗೆ ಬೀಳ್ತೈತಿ. ಪೂರಾ ಹಸಿ ಆದ್ರೆ ಬ್ಲೇಡ್ಗೆಲ್ಲ ರಾಡಿ ಹತ್ಕೊಂಡು ಜಾಂಬ್ ಆಗ್ತೈತಿ. ಅದಕ್ಕೆ ಈ ಟೈಪ್ ಒಗ್ಗರಿಸಿ ಇದ್ದಾಗ ಮಾತ್ರ ಹಾಕ್ಬೇಕು ಇದನ್ನ. ಇದು ಹಾಕೋದು ಭಾಳ ಉತ್ತಮ. ಈಗ ನಾವು ಮೊದ್ಲೇನು ಬೈಗುದ್ಲಿಲ್ಲ ಹಡ್ಡಿ ಹಾಕ್ತಿದ್ದು, ಮೂರು ಒಟ್ಟು ಟೋಟಲ್ ಆರು ಆರು ಆಳು ಹತ್ತಿದ್ದು ನಮ್ಗೆ. ಆರು ದೀಡ್ ಎಕರೆಗೆ ಆರು ಆಳ್ತಿದ್ದು. ಆರು ಆಳು ಅಂದ್ರೆ ಮುನ್ನೂರು ರೂಪಾಯ್ದಂಗೆ ಹದಿನೆಂಟು ನೂರು ರೂಪಾಯಿ ಒಂದು ಒಂದು ಸವಾ ಎಕರೆ ಅಥವಾ ದೀಡ್ ಎಕರೆ ಮಟ್ಟ ಹಾಕ್ತಿರು. ಆದರೆ ಈಗ ಎರಡು ಆಳು ಆರುನೂರು ರೂಪಾಯ್ದಾಗ ಒಂದು ಒಂದು ಎಕರೆ ಒಂದು ಎಕರೆ ಮಟ್ಟ ಹಾಕ್ತಾರೆ. ಮತ್ತು ಈಗೇನು ಮಷಿನ್ ಕಾಸ್ಟ್ ಮಷಿನ್ ಕಾಸ್ಟ್ ಏನೈತಿಲ್ಲ, ಇವು ಗ್ರಾಸ್ ಕಟಿಂಗ್ ಮಷಿನ್ ಎಂಟೂವರೆ ಸಾವಿರ ಹಿಡ್ಕೊಂಡು ಹದಿನ ಹದಿಮೂರು ಹದಿನಾಲ್ಕು ಸಾವಿರ ಮಟ್ಟ ಕ್ವಾಲಿಟಿ ತೊಗೊಂಡಂಗೆ ಅದ. ಇದನ್ನ ತೊಗೊಂಡಿದ್ದು ಇದು ಒಂಬತ್ತುವರೆ ಸಾವಿರ ರೂಪಾಯಿ ಮಷಿನ್ ಬಿದ್ದೈತಿ. ಆ ಬ್ಲೇಡು ತಯಾರು ಮಾಡಕ್ಕೆ ಒಂದು ಐದುನೂರು ರೂಪಾಯಿ, ಒಟ್ಟು ನಂಗೆ ಒಂದು ಹತ್ತು ಸಾವಿರ ರೂಪಾಯಿ ಈ ಮಷಿನ್ಗೆ ಕಾಸ್ಟ್ ಕಾಸ್ಟ್ ಬಂದೈತಿ. ಆದ್ರೆ ನಾವು ಪ್ರತಿ ವರ್ಷ ನಂದು ಒಂದು ಹಡ್ಡಿ ಹಾಕೋದೊಂದು ಐ ಒಂದು ಒಂಬತ್ತು ಎಕರೆ ಮಟ್ಟ ನಾನು ಹಡ್ಡಿ ಹಾಕ್ಬೇಕಾಗ್ತಿತ್ತು. ಅದಕ್ಕೇನಾಗ್ತಿತ್ತು, ಒಂಬತ್ತು ಎಕರೆ ಹಾಕ್ಬೇಕಾದ್ರೆ ಈಗ ನಾವು ಹದಿನೈದು ಹದಿನೆಂಟು ನೂರು ಒಂದು ಹದಿನೈದು ನೂರು ರೂಪಾಯಿ ಹಿಡಿದ್ರು ನಂಗೆ ಒಂಬ ಒಂಬತ್ತು ಹತ್ತು ಎಕರೆಗೆ ಹದಿನೈದು ಸಾವಿರ ರೂಪಾಯಿ ಆಗ್ತಿತ್ತು. ಈಗ ಹತ್ತು ಸಾವಿರ ರೂಪಾಯಿ ಮತ್ತು ಬರೀ ಆರುನೂರು ರೂಪಾಯಿ ಆಗ ಆಳ. ಇಷ್ಟು ಇಷ್ಟರೊಳಗೆ ನನಗೆ ಇದು ಕೆಲಸ ಮುಗಿತೈತಿ. ಅದಕ್ಕೆ ಲೇಬರ್ ಉಳ್ಸೋ ಸಂಬಂಧ, ಒಂದು ಕೆಲಸ ಫಾಸ್ಟ್ ಆಗೋ ಸಂಬಂಧ ಇದು ಮಷಿನ್ ಮಾಡೇವೆ.